ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ದೊಡ್ಡ ಸೈಜು 44 ಎದೆ ಸುತ್ತಳತೆದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಮತ್ತು ಸ್ಲೀವ್ ಲೆಂತ್ ಪಫ್ ಇಟ್ಬಿಟ್ಟು ಯಾವ ರೀತಿ ಸ್ಟಿಚ್ ಮಾಡೋದು. ಅದಕ್ಕೆ ನಾನು ಲೈನಿಂಗನ್ನು, ತೋಳಿಗೆ ಲೈನಿಂಗ್ ಯೂಸ್ ಮಾಡ್ತಾ ಇಲ್ಲ, ನೆಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರೊಳಗೆ ಫ್ಲವರ್ಸ್ ಈ ಥರ ರೆಡ್ ಕಲರ್ ಬಂದಿರೋದ್ರಿಂದ ಅದನ್ನು ನೆಟ್ ತಂದಿದ್ದೀವಿ. ನಾವಿಲ್ಲಿ ಅರ್ಧ ಮೀಟರ್ ನೆಟ್ಟನ್ನು ತಂದಿದ್ದೀವಿ. ಅದೇ ಇದರಲ್ಲಿ ನಾನು ಸ್ಲೀವ್ಗೆ ಇದನ್ನು ಕೊಡ್ತೀನಿ, ಏನು ಪಫ್ ಸ್ಲೀವ್ಸ್ ಮಾಡ್ತೀವಿ. 2 ಲೇಯರ್ಸ್ ಹಾಕ್ಕೊತಾ ಇದ್ದೀನಿ ನಾನು. ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಮತ್ತೆ ಕೆಳಗಡೆ ಬಾರ್ಡರ್ಗೋಸ್ಕರ ಇದೇನು ಬಾರ್ಡರ್ ಬಂದಿತ್ತೋ ಇದನ್ನೇ ಕೊಡ್ತಾ ಇದ್ದೀನಿ. ಇಲ್ಲಿ ಕಟ್ ಮಾಡ್ಕೊಳ್ಳೋಣ, ಬಾರ್ಡರನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಅರ್ಧ ಒಂದಕ್ಕೆ ಅರ್ಧ ಒಂದಕ್ಕೆ, ಸಾರಿ ಇಲ್ಲಿ ಬಾರ್ಡರ್ ಬೇರೆ ಥರನೇ ಬಂದಿದೆ. ಒಂದು ತೋಳಿಗೆ ಒಂಥರ, ಒಂದು ತೋಳಿಗೆ ಒಂಥರ ಆಗತ್ತಿದು. ಮಧ್ಯಕ್ಕೆ ಕಟ್ ಮಾಡ್ತೀನಿ ನಾನು. ಇದನ್ನ ಮಾತ್ರ ಕೆಳಗಡೆ ಬರೋ ಥರ ನೋಡ್ಕೊತೀನಿ. ನೋಡಿ, ಬಾರ್ಡರ್ ಇದು ಬೇರೆ ಬೇರೆ ಥರ ಇದೆ. ಬಾರ್ಡರ್ ಒಳಗಡೆ ಹೋಗೋ ತನಕ ಕೇಳ್ತೀನಿ ಅವ್ರನ್ನ, ಸರಿ ಹೋಗಲ್ಲ ಅನ್ಸತ್ತೆ, ಇದೊಂಥರ ಇದೊಂಥರ ಇದೆ. ಮತ್ತು ಇನ್ನೊಂದು ಕಡೆನೂ ಅಷ್ಟೇ ಬಾರ್ಡರ್ ಬಂದಿದೆ, ಆದರೆ ಫ್ಲವರ್ಸ್ ಬಂದಿಲ್ಲ. ಈ ಥರ ಬಂದಿರೋದ್ರಿಂದ ಅವ್ರು ಇದನ್ನೇ ಕೊಡು ಅಂತ ಹೇಳಿರೋದ್ರಿಂದ ಈಗ ಬಾರ್ಡರ್ ನೋಡಿ ಒಂದು ಒಂದು ಎರಡು ಒಂದೇ ಥರ ಬಂದಿದ್ರೆ ಸರಿ ಇತ್ತು. ನೋಡ್ತೀನಿ, ಒಟ್ನಲ್ಲಿ ಇದನ್ನೇ ಕೊಡಬೇಕು, ಇಲ್ಲ ವೈಟ್ ಇದನ್ನೇ ಈಚೆ ಕಡೆ ಬಂದು ಈ ಥರ ಬರೋ ಥರ ನೋಡ್ಕೊತೀನಿ. ಅದು ಯಾವಾಗ ಎರಡೂ ಕೂಡ ಸೇಮ್ ಆಗುತ್ತೆ ಪಫ್ ಸ್ಲೀವ್ಸ್ಗೆ. ಮತ್ತು ಈಗ ನಾವು ಲೈನಿಂಗನ್ನು ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಫಸ್ಟು ಅಳತೆಗೆ ತೋಳು ಕಟಿಂಗ್ ಇಲ್ಲ ಫ್ರೆಂಡ್ಸ್, ಬರೀ ಬಾಡಿ ಪಾರ್ಟ್ ಇರುತ್ತೆ. ತೋಳು ಕಟಿಂಗ್ ಪಫ್ ಇರೋದ್ರಿಂದ ಯಾವುದೇ ಕಟಿಂಗ್ ಇರಲ್ಲ. ಇಲ್ಲಿ ನೋಡಿ, ಬ್ಲೌಸ್ ಉದ್ದವನ್ನು ಈ ಥರ ತೆಗೆದುಕೊತಾ ಇದ್ದೀನಿ. 15 ಇಂಚು ಬ್ಲೌಸ್ ಲೆಂತ್ ಬಂದು 15 ಇಂಚ್ ಐತೆ. ನಾನು 16 ಇಂಚು ತೊಗೊತೀನಿ. ಅಂದರೆ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಏನು ಬ್ಲೌಸ್ ಉದ್ದ ಇರುತ್ತೋ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಇಲ್ಲಿ ಒಂದು ಲೈನ್ ಎಳ್ಕೊಂಡೆ ನಾನು. ನೆಕ್ ಬಂದು ಇದಕ್ಕೆ ಯಾವುದೇ ನಾನು ಡಿಸೈನ್ ಆ ಥರ ಏನು ಮಾಡ್ತಾ ಇಲ್ಲ. ಇಲ್ಲಾಂದರೆ ನೆಟ್ ಯೂಸ್ ಮಾಡ್ಕೊಂಡು ಏನಾದರೂ ಮಾಡ್ಬೋದು. ನೆಕ್ಕಿನ ಅಗಲ ಬಂದು ನಾನು 2.5 ಇಟ್ಕೊತಾ ಇದ್ದೀನಿ. ಶೋಲ್ಡರ್ ಬಂದು 3.5 ಇಟ್ಕೊತೀನಿ. ನೀವು ಪ್ರತಿಯೊಂದಕ್ಕೂ 3.5 ಇಟ್ಕೊಳ್ಳಿ, ಯಾಕೆ ಅಂತ ನಾನು ತೋರಿಸ್ತೀನಿ. ನೋಡಿ, ಇಲ್ಲಿ 3.5 ಇಟ್ಕೊಂಡಿದ್ದೀನಿ. ಶೋಲ್ಡರ್ ಬಂದು ನೋಡಿ 3.5 ಇಟ್ಕೊಂಡಿದ್ದೀನಿ. ಇಲ್ಲಿಂದ ಬಂದು ಇವ್ರದ್ದು 40 ಎದೆ ಸುತ್ತಳತೆ ಬಂದು 44 ಇದೆ. ತೋರಿಸ್ತೀನಿ ನಾನು, ಇದು ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ. ನೋಡಿ, 44 11 11 ಇದು ಎದೆ ಸುತ್ತಳತೆ 44ದು. ನಾವು ಹಾಫ್ ಇಂಚ್ ಕೆಳಗಡೆ ಕಡಿಮೆ ಮಾಡಬೇಕು, ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಬೇಕು. ನೋಡಿ, 10.5ಗೆ ಇಟ್ಕೊತಾ ಇದ್ದೀನಿ.
ಹಾಫ್ ಇಂಚ್ ಕಡಿಮೆ ಇಟ್ಕೊಂಡಿದ್ದೀನಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ, ಇದು 2 ಇಂಚ್ ಮಾರ್ಜಿನ್ಗೋಸ್ಕರ. ಬ್ಲೌಸ್ ಉದ್ದ 15 ಇತ್ತು, 16 ಇಟ್ಕೊಂಡಿದ್ದೀನಿ. ನೆಕ್ಕನ್ನು ಬಂದು 2.5 ನೆಕ್ಕು, 3.5 ಶೋಲ್ಡರನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿ ಬಂದು ನಾನು ಇವ್ರದ್ದು ಕೈ ಸಣ್ಣ ಇರೋದ್ರಿಂದ 6.5, 6.75ವರೆಗೂ ನಾವೇನು ಮಾಡ್ಬೋದು, ತೊಗೊಬೋದು. ಕೆಲವ್ರಿಗೆ ಬಾಡಿ ದಪ್ಪ ಇರುತ್ತೆ, ಕೈ ಸಣ್ಣ ಇರುತ್ತೆ, ಅಂಥವ್ರಿಗೆ ಆರ್ಮೋಲ್ ಕಡಿಮೆನೇ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡು ಇಲ್ಲಿಂದ ನಾನು ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಈ ರೀತಿ ನೀಟಾಗಿ ಶೇಪ್ ಕೊಡಿ. ಇಲ್ಲಿ ನಾವೇನು 3.5 ತೆಗೆದುಕೊಂಡಿರ್ತೀವಿ, ಹಿಂಗೊಂದು ಕಾಲು ಇಂಚು ನೀವೇನು ಮಾಡ್ಬೋದು, ಹಿಂಗೆ ಒಳಗಡೆ ತೆಗೆದುಕೊಂಬನ್ನಿ. ಅವಾಗೇನಾಗುತ್ತೆ ನಮ್ಮದು ಏನು 3.25 ನೋಡಿ, ಇಲ್ಲಿ ಒಂದು ಪಾಯಿಂಟ್ ಒಳಗಡೆ ಕೊಟ್ಕೊಂಡಿದ್ದೀನಲ್ಲ, ಆ ಥರ ಕೊಟ್ಕೊಳ್ಳಿ ಅಷ್ಟೇ. ನೆಕ್ಕಂದು ಏನಾದರೂ ಡಿಸೈನ್ ಮಾಡ್ತೀವಿ ಅಂದರೆ ನೆಕ್ಕನ್ನು ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡಿ, ಹಂಗೆ ಉಳಿಸ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಇದಾಯಿತು, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನಮಗಿಲ್ಲಿ ತೋಳಿಗೆ ಯಾವುದೇ ಬಟ್ಟೆಯನ್ನು ಕಟ್ ಮಾಡ್ಕೊಳೋ ಅಷ್ಟು ಇಲ್ಲ. ಈಗ ಇದಾಯಿತು. ಈಗ ಇದನ್ನು ಕೂಡ ನಾನು ಫ್ರಂಟಿಂದು ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿಲ್ಲ ಅಂದರೆ ಒಂದು ಸ್ವಲ್ಪ ದೊಡ್ಡದಾಗ ಚಾನ್ಸಸ್ ಇರುತ್ತೆ. ಈಗ ನೆಕ್ಕು ಶೋಲ್ಡರು ಇಲ್ಲೂ ಕೂಡ ನಾನು ಬ್ಯಾಕಲ್ಲಿ ಏನು ತೆಗೆದುಕೊಂಡೆ, ಫ್ರಂಟಲ್ಲಿ 3 ಇಂಚ್ವರೆಗೂ ನೆಕ್ಕಿನ ಅಗಲ ತೊಗೊತೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಬೇಕು. 3 ಇಂಚು ನೆಕ್ಕಿನ ಅಗಲ 3 ಇಂಚ್ ತೊಗೊತಾ ಇದ್ದೀನಿ. 3 ಇಂಚು ಶೋಲ್ಡರ್ ಏನು 3.5 ತೆಗೆದುಕೊಂಡಿದ್ದೆ ಬ್ಯಾಕಲ್ಲಿ, ಅದೇ ಥರ 3.5. ಇಲ್ಲೂ ಕೂಡ ಏನು ಆರ್ಮೋಲ್ ಇತ್ತು ಅದನ್ನು ನೀಟಾಗಿ ಹಿಂಗೆ ಇಲ್ಲಿ 7 ಇಂಚಸನ್ನು ಇಟ್ಕೊತಾ ಇದ್ದೀನಿ ನಾನು. ಎದೆ ಸುತ್ತಳತೆ ಬಂದು ಇಲ್ಲಿಗೆ ಆರ್ಮೋಲ್ ಹಾಕ್ಕೊಂಡ್ವಿ. ಎದೆ ಸುತ್ತಳತೆ 11, 11ಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂಡು ಲೂಸಿಂಗ್ 11.5ಗೆ ಇಟ್ಕೊತಾ ಇದ್ದೀನಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ ನೀಟಾಗಿ ತೆಗೆದುಕೊಳ್ಳಿ ಮಾರ್ಜಿನ್ಗೆ ಅಂದ್ಬಿಟ್ಟು. ಬ್ಲೌಸ್ ಉದ್ದ ಬಂದು ಇವ್ರದ್ದು ಹೆವಿ ಚೆಸ್ಟ್ ಇರೋದ್ರಿಂದ ಫ್ರಂಟ್ ಪಾರ್ಟಲ್ಲಿ ನಾನು 3 ಇಂಚ್ ಎಕ್ಸ್ಟ್ರಾ ತೆಗೆದುಕೊತೀನಿ. 15 ಇತ್ತು ರೆಡಿ, 16 17 ಇದೆ. ಹಂಗಾಗಿ ನಮಗೆ ಇಲ್ಲಿ ಶಾರ್ಟೇಜ್ ಬರ್ತಾ ಇದೆ. ಬೆಡ್ಪಟ್ಟಿ ನಾನು ಬೇರೆ ಕಡೆ ಕಟ್ ಮಾಡ್ಕೊತೀನಿ. ಹಂಗಾದಾಗ ಏನು ಮಾಡಬೇಕು, ಅಕಸ್ಮಾತ್ ನಿಮ್ಮ ಹತ್ರ ಲೈನಿಂಗ್ ಶಾರ್ಟೇಜ್ ಬಂತು ಅಂದಾಗ ನಾವು ಈ ಪಾರ್ಟಿಂದ ಈ ಪಾರ್ಟ್ಗೆ ಎಷ್ಟೈತೋ ಅಷ್ಟನ್ನು ತೆಗೆದುಕೊಂಡು ಅದಕ್ಕೆ 1 ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ನೀವು ಬೆಡ್ಪಟ್ಟಿನ ತೆಗೆದುಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಬಂದು 14 ಇಂಚ್ ಐತೆ, ನಾವು 15 ಇಂಚ್ಗೆ ತಗೊಬೇಕಾಗತ್ತೆ. ಕರೆಕ್ಟಾಗಿ 15 ಇಂಚ್ಗೆ ಎಲ್ಲಿ ಬರುತ್ತೆ ಅಲ್ಲಿ ನೋಡ್ಕೊಂಡು ಒಂದು ಲೈನ್ ಎಳ್ಕೊತೀನಿ ನಾನಿಲ್ಲಿ.
ಫ್ರಂಟಲ್ಲಿ ಹೆವಿ ಚೆಸ್ಟ್ ಆದಾಗ ಮತ್ತು ಚೆಸ್ಟ್ ಫ್ರಂಟ್ ಪ್ಯಾಟರ್ನ ನಾವು ಉದ್ದ ಇಟ್ಕೊಬೇಕಾಗತ್ತೆ. ಮತ್ತು ಇಲ್ಲಿ 1 ಇಂಚ್ವರೆಗೂ ನಾನು ಏನು ಮಾಡ್ತೀನಿ, ಇಲ್ಲಿ ಮೇಲ್ಗಡೆ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಇಲ್ಲಿಂದ 3 ಇಂಚ್ಗೆ ಎಲ್ಲಿಗೆ ಬರುತ್ತೆ ನೋಡ್ಕೊಂಡೊಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ನೀಟಾಗಿ ಶೇಪ್ ಕೊಟ್ಕೊಳ್ಳಿ. ಬೆಲ್ಟ್ ಪಟ್ಟಿಂದ ಏನು ಶೇಪ್ ಬರುತ್ತೆ ಆ ಶೇಪನ್ನು ಕೊಟ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಬೆಲ್ಟ್ ಪಟ್ಟಿ ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋಣ. ಇಲ್ಲಿಂದ ಒಂದು 3/4 ಇಂಚ್ಗೆ ನಾನು ಒಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊತಾ ಇದ್ದೀನಿ ಅಷ್ಟೇ. ಈ ರೀತಿ ನೀಟಾಗಿ ಶೇಪ್ ಕೊಟ್ಕೊಂಬಿಡಿ. ಶೇಪ್ ಕೊಟ್ಕೊಂಡ್ಮೇಲೆ ಇಲ್ಲಿ ನೆಕ್ ಹೆವಿ ಚೆಸ್ಟ್ ಇರೋರು ಜಾಸ್ತಿ ಡೀಪ್ ಎಲ್ಲ ಇಟ್ಕೊಂಬೇಡಿ. ಆದರೆ ಬ್ಲೌಸ್ ಲೆಂತ್ ಜಾಸ್ತಿ ಇರೋದ್ರಿಂದ ನಾನು 7 ಇಂಚಸ್ವರೆಗೂ ಹೋಗ್ತಾ ಇದ್ದೀನಿ. ಏನಂತ ತೊಂದರೆ ಏನಾಗಲ್ಲ. ನೋಡಿ, ಇದು ನೆಕ್ಕಿನ ಅಗಲ ಬಂದು 3 ಇಂಚನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಅಷ್ಟೇ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿಂದ 3 ಇಂಚ್ಗೆ ಹಾಕೊಂಡಿದ್ದೀನಿ. ಮತ್ತೆ 3 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಹೈಟ್ ಬಂದು ಮತ್ತೆ 3 ಇಂಚ್ಗೆ ಹೈಟ್ ಕೊಟ್ಕೊತಾ ಇದ್ದೀನಿ. ಇದು ಒಂದು ಲೈನ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇದು ಸಾಕಾಗುತ್ತೆ 3 ಇಂಚ್ ತೆಗೆದುಕೊಂಡ್ರೆ. ಮತ್ತು ಇಲ್ಲಿ ಏನು ಇದೆ ಇದು ಈ ಪಾರ್ಟನ್ನು ಮಧ್ಯಕ್ಕೆ ಇಟ್ಕೊಂಡು ಒಂದು ಲೈನ್ ಹಾಕ್ಕೊಳ್ಳಿ. ಇದು ಅಷ್ಟೇ 3 ಇಂಚ್ ಬರೋ ಥರ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಂಬಿಡಿ. ಇದು ಅಷ್ಟೇ ಈ ಲೈನ್ ಏನಿರುತ್ತೆ ಈ ಲೈನನ್ನು ನೋಡ್ಕೊಳ್ಳಿ. ಇದು ಈ ಲೈನ್ ಏನಿರುತ್ತೆ ಅಲ್ಲಿಂದ ಲೈನ್ ಕರೆಕ್ಟಾಗಿ ಸೆಂಟ್ರಿಗೆ ಹಿಂಗೆ ಹಾಕಿ ಇಲ್ಲಿಂದ 1 ಇಂಚ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ, ಅಬ್ಸರ್ವ್ ಮಾಡಿ. ಈ ಕಡೆಯಿಂದ 1 ಇಂಚ್ಗೆ ಹಾಕ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಶೇಪ್ ಏನಿದೆ ಅದು ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಇದನ್ನು ಬೇಕು ಅಂದರೆ ನೀವು ಬಾಕ್ಸ್ ಥರ ಮಾಡ್ಕೊಬೋದು ಬೇಕು ಅಂದರೆ, ಇಲ್ಲಾಂದರೆ ಓಕೆ. ಈ ಏನು ಸೆಂಟರ್ಗೆ ಇದು ಇದ್ರ ಮಧ್ಯಕ್ಕೊಂದು ಹಾಕ್ಕೊಳ್ಳಿ. ನೋಡಿ, ಇಲ್ಲಿಂದ 1.5ಗಿದೆ, 1.5ಗೆ ಮಧ್ಯಕ್ಕೆ ಕ್ಲೀನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಲೈನನ್ನು ಹಾಕ್ಕೊಳ್ಳಿ. ಈ ಥರ ಲೈನ್ ಹಾಕ್ಕೊಳ್ಳಿ, ನೀಟಾಗಿ ಲೈನ್ ಹಾಕ್ಕೊಳ್ಳಿ. ಇದು ಕೂಡ 3 ಇಂಚು 4 ಇಂಚಿಗೆ ಇದ್ದರೆ ಓಕೆ. ಈ ಥರ ಹಾಕ್ಕೊಳ್ಳಿ. ಈ ಕಡೆಯಿಂದ ಹಾಫ್ ಇಂಚ್ಗೆ ಈ ಕಡೆ ಮಾರ್ಕ್ ಹಾಕೊಳ್ಳೋಣ. ಹಾಫ್ ಇಂಚು ಹಾಫ್ ಇಂಚ್ಗೆ ಹಾಕ್ಕೊಳ್ಳಿ ಈ ಕಡೆ, ಮತ್ತು ಹಾಫ್ ಇಂಚ್ ಈ ಕಡೆ ಮಾರ್ಕ್ ಹಾಕ್ಕೊಂಡು ಇದನ್ನು ಲೈನ್ಗಳನ್ನು ಸೇರಿಸಿ ಈ ಥರ ಮಾಡೋದ್ರಿಂದ ನಿಮ್ಗೆ ಏನಪ್ಪ ಅಂದರೆ ತುಂಬ ಚೆನ್ನಾಗಿ ಡಾಟ್ ಅನ್ನೋದು ಬರುತ್ತೆ ನಿಮಗೆ. ಫಿನಿಶಿಂಗ್ ಇಲ್ಲಿ ಯಾವುದೇ ನೆರಿಗೆಗಳು ಆ ಥರ ಏನೂ ಬರಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇಲ್ಲೇನು ಮಾರ್ಕಿಂಗ್ ಹಾಕಿರ್ತೀರಾ ಈ ಪಾಯಿಂಟು ಮತ್ತು ಈ ಪಾಯಿಂಟನ್ನು ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಅಳತೆ ತಗೊಂಡಾಗ ಇಲ್ಲಿ ಜಾಸ್ತಿ ಐತೆ, ಇಲ್ಲಿ ಕಡಿಮೆ ಐತೆ, ಅದನ್ನು ನೋಡಿಕೊಂಡು ಫಸ್ಟು ಇಲ್ಲಿ ಎಷ್ಟಿದೆ 4 ಇಂಚಿದೆ, ಅದೇ ಇಲ್ಲಿ ಬಂದು 4 ಕಾಲಿದೆ. ಆ 4 ಕಾಲು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮತ್ತೆ ಈ ಲೈನನ್ನು ಇಲ್ಲಿಂದ ಹಾಕ್ಕೊಳ್ಳಿ. ನೋಡಿ, ಇದು ಎಲ್ಲಿರುತ್ತೋ ಇಲ್ಲಿಗೆ ಇದನ್ನು ಮತ್ತೆ ನಾವು ಹಾಫ್ ಇಂಚ್ ಇಳಿಸ್ಕೊಬೇಕು. ನೋಡಿ, ಈ ರೀತಿ ತೆಗೆದುಕೊಂಡು ಇನ್ನೊಂದು ಮಾರ್ಕಿಂಗನ್ನು ಹಾಕ್ಬೇಕಾಗತ್ತೆ.
ಇದು ಬಂದು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ನೋಡಿ, ಹಿಂಗೆ ಕಟಿಂಗ್ ಮಾಡ್ಕೊಳ್ಳಿ. ಕಟಿಂಗ್ ಬೇಕಾದ್ರೆ ನೀವು ಹಿಂಗೆ ಮಾಡ್ಕೊಬೋದು, ಆರಾಮಾಗಿ ಹಿಂಗೆ ಮಾಡ್ಕೊಳ್ಳಿ, ಸರಿ ಬರುತ್ತದು. ನೀವೇನೇ ಕಟಿಂಗ್ ಮಾಡಿದ್ರು ಕೂಡ ಮಾರ್ಕಿಂಗ್ ಇರೋ ಥರ ಕಟಿಂಗ್ ಮಾಡ್ಕೊಳ್ಳಿ. ಕಾಣಿಸ್ತಾ ಇರಬೇಕು ಮಾರ್ಕಿಂಗ್ ನೀವೇನು ಮಾಡ್ಕೊಂಡಿರ್ತೀರ ಅದರೊಳಗೆ. ಈ ರೀತಿ ಮಾಡ್ಕೊಳೋದ್ರಿಂದ ನಿಮ್ದೇನು ಡಾಟ್ ಹಿಡಿತೀವಿ ಅದು ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಈ ಮಾರ್ಕ್ ಏನಿದೆ ಇದನ್ನು ತೆಗೆದುಕೊಂಡೋಗಿ ನಾವು ಇಲ್ಲಿ ಕೂರಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ಕೂರಿಸ್ಕೊಳ್ಳಿ. ಇವಾಗ ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಇಲ್ಲಿ ಒಂದು ಸ್ವಲ್ಪ ಒಂದು ಚೂರು ಮತ್ತೆ ಇರೋದ್ರಿಂದ ಇದನ್ನ ನೀಟಾಗಿ ಮತ್ತೆ ಇನ್ನೊಂದು ಶೇಪನ್ನು ಹಾಕಿ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ನಾವು ಇದನ್ನ ಮಾಡಿದಾಗ ಹಿಂಗೆ ಬರಬೇಕು, ಏನು ನಮ್ಮ ಆರ್ಮೋಲ್ ಶೇಪ್ ಏನಿದೆ ಹಿಂಗೆ ಬರಬೇಕು. ನೋಡಿ, ಇಲ್ಲಿ ಡಾಟ್ ಏನು ಹಿಡಿತೀವಿ ಅದನ್ನು ನಾನು ಅದ್ರ ಮೇಲೆ ಇಟ್ಟಿದ್ದೀನಿ. ಇಷ್ಟು ಡಾಟ್ ಹಿಡಿತೀವಿ ನಾವು. ನೋಡಿ, ಇಷ್ಟು ಡಾಟ್ ಹಿಡಿತೀವಿ ನೋಡಿ ಈ ರೀತಿ. ಅವಾಗ ನೀಟಾಗಿ ಶೇಪ್ ಅನ್ನೋದು ಬರುತ್ತೆ. ಇದು ಡಾಟ್ ಹಿಡಿಯೋದು ಹಿಡಿದಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ಚೆನ್ನಾಗೂ ಕೂಡ ಫಿನಿಶಿಂಗ್ ಬರುತ್ತೆ. ಅಂದರೆ ನೋಡೋದಕ್ಕೆ ಬೇರೆ ಥರ ಇರುತ್ತೆ, ಸ್ಟಿಚಿಂಗ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ಈಗ ಬೆಡ್ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ಬೆಡ್ ಪಟ್ಟಿ ಬಂದು 2 ಸೆಟ್ ಬೇಕು. ಸೆಂಟ್ರಲ್ ಇದೇನಿದೆ ಇದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಬೇಕಾಗತ್ತೆ. ಇದೇನಿದೆ ಸೆಂಟ್ರಲ್ಲಿ ಇದಕ್ಕೇನಿದೆ ಇಲ್ಲಿ ತೆಗೆದುಕೊಳ್ಳಿ. ನಾವು ಇಲ್ಲಿಂದನೇ ತೆಗೆದುಕೊಂಡಿದ್ವಲ್ಲ, ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಯಾಕಂದರೆ ಕೆಳಗ ಸ್ಟಿಚಿಂಗ್ ಮೇಲೂ ಸ್ಟಿಚಿಂಗ್ ಹೋಗೋದ್ರಿಂದ ಒಂದು 3/4 ಇಂಚ್ಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೋಡಿ ಹಿಂಗೆ ಇಲ್ಲಿಂದ ಬಂದು 3.5 ಅಥವಾ 3.75 ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮ್ಮದು ಬೆಡ್ ಪಟ್ಟಿ ಕರೆಕ್ಟಾಗಿ ಬರುತ್ತೆ. ಎರಡು ಬೆಡ್ ಪಟ್ಟಿ ರೆಡಿ ಆಯಿತು. ಈಗ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗಾಗಿರ್ಬೋದು, ಬಟ್ಟೆ ಮಸ್ತಾನಾಗಿರೋದ್ರಿಂದ ನಾವು ಕಟ್ ಮಾಡ್ಕೊಬೋದು. ಈಗ ಇದನ್ನಿಟ್ಟು ನಾವು ಕಟ್ ಮಾಡ್ಕೊಳ್ಳೋಣ, ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ಪಫ್ ಸ್ಲೀವ್ಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ಪಫ್ ಸ್ಲೀವ್ಸ್ಗೆ ನೋಡಿ, ಇಲ್ಲಿ ನಾನು ಇಷ್ಟು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಈ ರೀತಿ ಮಾರ್ಕಿಂಗನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಯಾವುದು ತುಂಬ ದೊಡ್ಡ ಆ ಥರ ಏನಿಲ್ಲ, ಇಷ್ಟನ್ನು ತೆಗೆದುಕೊಂಡಿದ್ದೀನಿ. ನೀಟಾಗಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಾಯಿತು. ತೋಳು ಕೂಡ ಆಯಿತು. ಈಗ ಇದರಲ್ಲಿ ಏನಾದರೂ ಡಿಸೈನ್ ಮಾಡ್ತೀವಿ ಅಂದರೆ ಇದರಲ್ಲಿ ಮಾಡ್ಕೊಬೋದು. ಇಷ್ಟರಲ್ಲೇ ಮಾಡ್ತೀನಿ. ಏನಾದರೂ ಮಾಡಬೇಕು ಅಂದರೆ ಇದರಲ್ಲಿ ಮಾಡ್ಕೊತೀನಿ ನಾನು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು 44 ಎದೆ ಕಲ್ತೀರಿ ಅಂತ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.